ಯಾವುದೇ ಊರಿಗೆ ಹೋಗಿರ್ಬೋದು, ನಾನು 1 ರೂಪಾಯಿ ನಾನು ಯಾರ ಹತ್ರನೂ ಇವತ್ತು ತಗೊಂಡಿಲ್ಲ. ನಾನು ಅದನ್ನು ಹೇಳೋರಂತೆ ನನಗೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನನ್ನ ಮನೆ ದುಡ್ಡು ಖರ್ಚು ಮಾಡಿ ನಾನು ಇವತ್ತವರೆಗೂ ಎಷ್ಟೋ ಇದರಲ್ಲಿ ಊಟ ಕೊಡಿಸ್ತೀನಿ ಅಂದ್ರೂ ಕೂಡ ನಾನು ತಿಂದಿರೋ ಹೊರಗಡೆ ಬಂದಿರೋ ನಾನು.
ಹೌದು ಹೌದು.
ಅದು ಯಾಕಂದರೆ ನಮ್ಮ ಕುಟುಂಬಕ್ಕೆ ಅದು ತುಂಬ ಎಫೆಕ್ಟ್ ಆಗುತ್ತೆ. ನಮ್ಮ ಅಪ್ಪನವರು, ನಮ್ಮ ತಾತನವ್ರು ನಮ್ಮ ರಾಗಿ ರಾಶಿನಲ್ಲಿ ಗುಂಗುದುರ್ಸೋ ಅಷ್ಟು ಬೆಳ್ಕೊಂಡ್ರೆ ಅವ್ನು ರೈತನಾಗ್ತಾನೆ, ದೊಡ್ಡ ರೈತನ. ಅಷ್ಟು ಬೆಳೆದಿರೋ ರೈತಾಪಿ ಕುಟುಂಬ ನಮ್ಮದು. ಇವತ್ತು ನಮ್ಮ ಊರು ಸುತ್ತಮುತ್ತ 16 ಹಳ್ಳಿಗೆ ಏನು ನಾವು ಅನ್ನ ಹಾಕಿದ್ರಿ ಇಲ್ಲ ಅಂತ ಯಾರನ್ನ ಹೇಳಿ, ಈ ಮೈಕ್ ಎತ್ಕೊಂಡೋಗಿ ಊರುಗಳಲ್ಲಿ ಕೇಳ್ಕೊಂಬರ್ರಿ, ನಾನು ಹೇಳ್ತೀನಿ. ಊರುಗಳಲ್ಲಿ ಕೇಳ್ರಿ, ಇವತ್ತು ನಮ್ಮ ಮನೆ ನಿಂಕ ಯಾರ್ಕಾನ ಒಬ್ರಕ ತಪ್ಪಾಗೈತೆ ಅಂದರೆ ನಾನು ತಲೆ ಬಗ್ಸ್ತೀನಿ ಅಣ್ಣ. ಯಾಕಂದರೆ ಇಲ್ದಿದ್ದು ಹೋಗಿ ಒಂದು ವೇದಿಕೆನಲ್ಲಿ ಯಾವುದೋ ಚಾನಲಲ್ಲಿ ಕುತ್ಕೊಂಡು ಅವ್ರ ಹಂಗೆ ಅದು ಹಿಂಗೆ ಇದು ಹಂಗೆ ಅಂದರೆ ಅದು ಅದೇ ಅಣ್ಣ, ನೀವೆಲ್ಲ ನಿಂತ್ರಲ್ಲ, ಇದು ಉತ್ತರ ಅವ್ರಕ ರೇಸ್ ಮುಖಾಂತರ ಕೊಡಲೇಬೇಕು.
ಕೆಲ್ಸಕ್ಕೆ ಬರ್ದೇ ಇರೋರ್ ಮಾತುಗಳ ಬಿಡು ಸಂತೋಷ್. ಕೆಲ್ಸಕ್ಕೆ ಬರ್ದೇ ಇರೋರು.
ಸುದೀಪ್ ಅಣ್ಣನ ನಾನು ವೇದಿಕೆನಲ್ಲೇನೆ ನಾನು ಕೇಳಿದ್ದೀನಿ, ಅಣ್ಣ ಬರ್ತೀನಿ ಅಂತ ಹೇಳವ್ರೆ, ನಾನು ಗೆದ್ದಿದ್ದೀನಲ್ಲಣ್ಣ, ಅದಕ್ಕೆ ಅವರು ಅಂಥ ಸ್ಟಾರು ನಮ್ಮ ರೇಸ್ಗೆ ಬರ್ತಾವ್ರೆ ಅಂತಂದರೆ ನಾವು ಈ ಗೆದ್ದಿದ್ದೀರಿ ಅಂತಲೇ ಅರ್ಥ.
ಹೌದೌದು. ಹೌದು ಹೌದು,
ಆ ಗೆಲುವನ್ನ ತೋರಿಸ್ಬೇಕು. ಸುದೀಪ್ ಅಣ್ಣನೂ ವರ್ತೂರ್ ಸಂತೋಷ್ ಅವರು ನನ್ನ ಬಗ್ಗೆ ಅಪಾರವಾದ ಗೌರವ. ಎಲ್ಲೋ ಒಂದು ತಪ್ಪು ನಡೆದಾಗ ನಾನು ತಿದ್ದಿನೂ ಹೇಳಿದ್ರು ಅವರು. ಯಾಕಂದರೆ ಇನ್ನೊಬ್ಬರ ಮಾತಿಗೆ ಇನ್ಫ್ಲೂಯೆನ್ಸ್ ಆಗೋಗಿ ನೀವು ನಿಂತ್ಕೊಬಾರ್ದಾಗಿತ್ತು ಅನ್ನೋದು ಅದು ಉತ್ತರ.
ನಿಜ.
ಅದು ಆ ಕ್ಯಾಪ್ಟನ್ಸಿದು ಏನು ನೀವು ನೋಡಿದ್ರಿ.
ಹೌದೌದೌದೌದು.
ಬಟ್ ಅಲ್ಲಿ ಕೆಲವರು ಕೆಲವೊಂದು ಸಂದರ್ಭಗಳಲ್ಲಿ ಅದು ಎವಿಡೆಂಟಾಗಿ ಬೇರೆಯವರು ಮಾಡಿರ್ತಾರೆ. ಬಟ್ ನನಗದು ಬೇಡವಾಗಿತ್ತು. ಅದಾದಮೇಲೆ ಏನು ನೀವು ನೋಡಿದ್ರಿ ಅದೇನೇನೆ, ನಾನು ಲಾಸ್ಟ್ವರೆಗೂ ನಾನು ಯಾವುದೇ ಈ ಕ್ಯಾಮ್ರಾ ಐತೆ ಅಂತ ಮಾತಾಡೋದು ಇರ್ಬೋದು, ಇಲ್ಲ ಒಳಗಡೆ ಇಲ್ಲಿ ಬಂಧನದಲ್ಲಿ ಇದ್ದೀನಿ ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ ಅಂದಲ್ಲ. ವೇದಿಕೆಗೆ ಯಾವತ್ತೂ ಕೃತಜ್ಞತನಾಗೇ ಇರ್ಬೇಕು ನಾನು. ಆಮೇಲೆ ಜನ ಸಪೋರ್ಟ್ ನಾನು ಯಾವತ್ತೂ ಸಿದ್ಧ. ನಾನು ಇವತ್ತೇ ಹೇಳ್ತಾ ಇದ್ದೀನಿ, ನಿಮ್ಗೆ ಏನು ಮಾಡ್ಬೇಕಂತಿದೆಯೋ ದಯವಿಟ್ಟು ನೀವೇ ಒಂದು ಪ್ರೈಸ್ ಕೊಡೋದು ಅಷ್ಟೇ, ನಿಮ್ಮದೇ ಹೆಸರಾಕಿ ನೀವೇ ಯಾರಾದರೂ ಬರ್ಬೋದು, ನೀವು ಕೊಡ್ರಿ, ನೀವೇ ನಿಮ್ಮ ಕೈಯಾರ ಕೊಡ್ರಿ. ಯಾರಕ್ಕೆ ಇವಾಗ ಗೋವುಗಳ್ದು ಕೆಲವೊಂದು ಇದಿರ್ತದೆ, ಗೋದಾನ ಮಾಡ್ರಿ, ಗೋವು ಇದು ಮಾಡ್ರಿ ಅಂದರೆ ಈ ಥರ ಸೇವೆ ಮಾಡ್ರಿ. ಗೊತ್ತೋ ಗೊತ್ತಿಲ್ದಿರೇನೋ ಎಷ್ಟೋ ಲಕ್ಷ ಗೋವುಗಳನ್ನ ಉಳಿಸ್ದಂಗೆ ಆಗುತ್ತೆ. ನೀವು ದಯವಿಟ್ಟು ನಾನು ಹೇಳ್ತೀನಿ, ಈ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸ್ರಿ, ನಿಸ್ವಾರ್ಥವಾಗಿ ಜೋಡಿಸಿ.
ಯಾವ ಪಕ್ಷಪಾತ ಇಲ್ಲ.
ನಾವು ಇದನ್ನ ಹೌದು. ಆಮೇಲೆ ಇನ್ನೂ ಒಂದು, ದಯವಿಟ್ಟು ರಾಜಕೀಯ ತಂದು ನನ್ಗೆ ಹಾಕ್ಬೇಡ್ರಿ, ಜನಾಂಗ ತಂದು ಹಾಕ್ಬೇಡ್ರಿ. ನಾನು ಯಾವ ಜನಾಂಗಕ್ಕೂ ಸೀಮಿತವಾದವನಲ್ಲ, ನಾನು ಯಾವ ರಾಜಕೀಯಕ್ಕೂ ಸೀಮಿತವಾದವನಲ್ಲ. ನಾನು ಕೋಟ್ ಹಾಕಿದವ್ರು ಇಂಥವರೇ ಅಂತ ನಾನು ಹೇಳಕ್ಕೆ ಅದು ಬಾಯಿ ತಪ್ಪಾಗ್ತದೆ. ಬಟ್ ನಾನು ಅವತ್ತು ಹೇಳೋದು ಅದೇ, ಇದು ಅದೇ, ಕಾರ್ಯ ಸತ್ತವಾಗ ಮಾಡೋಕೆ ನನ್ನ ಜನಾಂಗ ನನಗೆ ಬೇಕು, ಅದು ನಾನು ಇಲ್ದಿದ್ದು ಮಾಡೋಕ್ಕಾಗಲ್ಲ. ಬಟ್ ನಾನು ಒಂದು ವ್ಯಕ್ತಿ ಅಂತ ಬಂದಾಗ ನಾನು ಎಲ್ಲರ ಮಕ್ಕಳು ಮಗನ, ನಾನು ಎಲ್ರಿಗೂ ನಾನು ಸೀಮಿತ. ದಯವಿಟ್ಟು ಯಾವುದೇ ಪಟ್ಟಿ ಕಟ್ಟಬೇಡ್ರಿ. ಕೆಲವೊಬ್ಬರು ಅದನ್ನೇ ಒಂದೊಂದು ಇವಾಗ ಬಂದ್ಬಿಟ್ಟು ಅದು ಹಂಗೆ ಇದು ಹಿಂಗೆ ಅಂತ, ದಯವಿಟ್ಟು ಹಂಗೆ ಹಿಂಗೆ ಅಂತೆ ಕಂತೆಗಳೆಲ್ಲ ಒಂದು ಮೂಟೆ ಕಟ್ಟಿ ಎತ್ತಿ ಬಿಸಾಕ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ನಾನು ಉತ್ತರ ಒಂದೇ, ಕಾಲೇ ತಸ್ಮೈ ನಮಃ. ಏನಾದರೂ ಅದಕ್ಕೂ ಮೀರಿ ಪ್ರಶ್ನೆಗಳು ಅವರು ಕೇಳಲೇಬೇಕು ಅಂದರೆ ಸಂದರ್ಭ ಬಂದಾವಾಗ ಏನು ಬೇಕೋ ಕೊಡ್ತೀನಿ ನಾನು. ಇವಾಗ ಬಿಗ್ ಬಾಸಿಂದ ಬಂದ ಮೇಲೆ ಬಿಗ್ ಬಾಸಲ್ಲಿ ಏನು ವರ್ತೂರು ಸಂತೋಷ ಅಷ್ಟು ಮಾತ್ರ ಇರಲಿ.